ಇದು ರಾಜ್ಯವೇ ಖುಷಿ ಪಡುವ ಸುದ್ದಿ ಕೊಟ್ಟವಳ ಕರಾಳ ಕೃತ್ಯ. ಎಸ್, ಅಂದು ರಾಜ್ಯವೇ ಖುಷಿ ಪಡುವ ನ್ಯೂಸ್ ಕೊಟ್ಟವಳು ಇಂದು ನಾಪತ್ತೆಯಾಗ್ಬಿಟ್ಟಿದ್ದಾಳೆ. ಬಂಧನದ ಭೀತಿಯಿಂದ ನಾಪತ್ತೆಯಾಗಿರೋ anchor Divya Vasanth ಐಷಾರಾಮಿ ಜೀವನದಾಸೆಗೆ ಬಿದ್ದು ಜನರ ಸುಳಿಗೆಗಿಳಿದಿದ್ದ ಆಂಕರ್ Divya Vasanth ಕಟ್ಟಿಕೊಂಡ ಗ್ಯಾಂಗ್ನಿಂದ ಬರೋಬ್ಬರಿ 100 ಜನರ ಸುಲಿಗೆ. ಬ್ಲ್ಯಾಕ್ ಮೇಲ್ ಮಾಡಿಯೇ ಲಕ್ಷಾಂತರ ರೂಪಾಯಿ ಸುಲಿಗೆ ಮಾಡಿದ anchor Divya Vasanth. ಖಾಸಗಿ ವಾಹಿನಿಯೊಂದರಲ್ಲಿ ಆಂಕರ್ ಆಗಿದ್ದ ದಿವ್ಯಾ ಸ್ಪಾ ವ್ಯವಸ್ಥಾಪನೆಗೆ ಬೆದರಿಸಿ ಸುಲಿಗೆ ಯತ್ನದಲ್ಲಿ ಭಾಗಿಯಾಗಿರೋ ಈಕೆ. ಸುಲಿಗೆ ಮಾಡಲೆಂದೇ ಗ್ರೂಪ್ ಮಾಡಿಕೊಂಡಿದ್ದ ದಿವ್ಯಾ ಅಂಡ್ ಗ್ಯಾಂಗ್. ರಾಜನಕುಂಟೆ ವೆಂಕಟೇಶ್ ಹಾಗೂ Divya Vasanth ಸೋದರ ಸಂದೇಶ್ ಅವರ ಬಂಧನ. ಸದ್ಯ Divya Vasanth ಬಂಧನಕ್ಕೆ ಬಲೆ ಬೀಸಿರುವ ಜೆಪಿ ನಗರ ಪೊಲೀಸರು. ಸದ್ಯ ಈ ಕುರಿತು ಸ್ಪಷ್ಟನೆ ನೀಡಿರುವ ಖಾಸಗಿ ಸುದ್ದಿವಾಹಿನಿಯು ಆರೋಪಿ ವೆಂಕಟೇಶ್ ತಮ್ಮ ಕಂಪನಿಯ ಸಿಇಒ ಅಲ್ಲ ಎಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಬಂಧಿತರಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಪ್ರಕಟಣೆ ಮೂಲಕ ತಿಳಿಸಿದೆ. ಆರೋಪಿಗಳು ತಮ್ಮ ಕೆಲಸಕ್ಕೆ ಸಂಸ್ಥೆಯ ಹೆಸರು ದುರ್ಬಳಕೆ ಮಾಡಿಕೊಂಡಿರುವುದರಿಂದ ಕಾನೂನು ಕ್ರಮಕ್ಕೆ ಮುಂದಾಗಿದ್ದು, ದಯವಿಟ್ಟು ಆರೋಪಿಗಳ ಹೆಸರಿನ ಜೊತೆ ಸಂಸ್ಥೆಯ ಹೆಸರನ್ನ ಸೇರಿಸಬೇಡಿ ಎಂದು ಕಂಪನಿ ಪ್ರಕಟಣೆ ಮೂಲಕ ತಿಳಿಸಿದೆ.